ಸಾಗರ ಪಟ್ಟಣದ ರಾಘವೇಶ್ವರ ಸಭಾಭವನದಲ್ಲಿ ಹವ್ಯಕ ಸಾಗರ ಸಂಸ್ಥೆಯವರು ಕಳಸವಳ್ಳಿ ಅಂಬರಗೋಡ್ಲು ಹೊಳೆಬಾಗಿಲು ಸೇತುವೆ ಹೋರಾಟದ ಹೆಜ್ಜೆ ಕಾರ್ಯಕ್ರಮ ಆಯೋಜಿಸಿದ್ರು. ಸೇತುವೆ ಹೋರಾಟ ಸಮಿತಿ ಸಂಚಾಲಕ ಪ್ರಸನ್ನ ಕೆರೆಕೈ ಪ್ರಮುಖ ವಕ್ತಾರರಾಗಿ ಪಾಲ್ಗೊಂಡು ಮುಕ್ತವಾಗಿ ಮಾತನಾಡಿದರು.
ಇತಿಹಾಸದಲ್ಲಿ ಮೊದಲನೇ ಸಲ ಕರೂರು ಬಾರಂಗಿಯ ಹೋಬಳಿಯ ಜನ ನನ್ನೂರಿಗೆ ಸೇತುವೆ ಕೊಡಿ, ಸೇತುವೆ ನಮ್ಮ ಹಕ್ಕು, ನಾವು ಭಿಕ್ಷೆ ಕೇಳಕ್ ಬಂದಿಲ್ಲ ನಿಮ್ಮ ಹತ್ರ, ನೀವು ಹೇಳೋ ಕತೆ ಎಲ್ಲ ನಾವು ಕೇಳಕ್ ತಯಾರಿಲ್ಲ, ನಮ್ಮಿಂದ ನೀವು ಉಪಕೃತರು ಕರ್ನಾಟಕ ಸರ್ಕಾರ, ನೀವು ಸೇತುವೆ ಮಾಡಿಕೊಡ್ಬೇಕು ಅಂತ ಹೇಳ್ತಕ್ಕಂಥ ಧ್ವನಿಯನ್ನು ತೆಗೆದ್ವಿ. ಅದಕ್ಕೆ ಜನಸಂಪರ್ಕ, ಜನಜಾಗರಣ, ನಾಕಾರು ಓಡಾಟ. ಅವತ್ತಿನ ನಮ್ಮ ಕಾಲದಲ್ಲಿ ನಮ್ಮ ಹಿರಿಯರಾದಂಥ ಮುಗುಲೋಡಿ ಮಂಜಾತಣ್ಣ, ಲೋಕಪಾಲ್ ಜೈನು, ಮಂಜಯ್ಯ, ಹಿಂಸೋಡಿ ಗಣಪತಿ, ಸುಧೀಂದ್ರ, ನಾಗರಾಜ ಬೊಬ್ಬಿಗೆ, ಈ ಥರದ ಪಟೇಲ್ ಸುಬ್ಬಣ್ಣ, ಈ ಥರದ ನೂರಾರು ಜನ. ಕಾಂಗ್ರೆಸ್ನವರು ಭಾಳ ಉತ್ಸಾಹದಿಂದ ಬಂದರು. ನಮ್ಮವರು ಸ್ವಲ್ಪ ಪಕ್ಷದ ವಿರುದ್ಧನೇ ಬರೋದು ಹೆಂಗೆ ಮಾರಾಯ ಅಂತ ಅವ್ರಿಗೆ ಆತಂಕ. ಅವತ್ತಿನ ಸಭೆಯಲ್ಲಿ ಎರಡು ಘಟನೆಗಳು ನಡೀತು ಸರ್. ಜನರ ಎದುರುಗಡೆ ಕಮಿಟ್ ಆದರು ಯಡಿಯೂರಪ್ಪನವರು ಮತ್ತೆ ಕಾಗೋಡು ತಿಮ್ಮಪ್ಪನವರು. ಒಂದೇ ಹೋರಾಟ ವೇದಿಕೆಯಲ್ಲಿ ನಿಮಗೆ ನೆನಪಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ನಿಮ್ಮ ಹಕ್ಕು ಹೌದಪ್ಪ, ನಾವು ನಿಮ್ಮ ಜೊತೆಗಿದ್ದೇವೆ, ನಿಮಗೆ ಅನ್ಯಾಯ ಆಗಿದೆ ಪಬ್ಲಿಕ್ಲಿ, ಎಲ್ಲೆಲ್ಲೋ ಹೇಳೋದು ಬೇರೆ ಸರ್. ಹೋಬಳಿಯ ಜನ ಒಂದು ಸಾವಿರ ಜನ ಡಿ ಸಿ ಕಚೇರಿ ಎದುರುಗಡೆ ಮೂರು ಸಾವಿರ ಜನ ಕೂತಾಗ ಅವ್ರ ಎದುರುಗಡೆ ನಾವು ನಿಮ್ಮ ಜೊತೆಗಿದೆ ಅಂತ ಕಮಿಟ್ ಆಗಿ ಹೋಗೋದಕ್ಕೆ ಒಂದು ವಿಶೇಷ ಅರ್ಥ ಇದೆ. ಆ ಥರದ ಕಮಿಟ್ಮೆಂಟ್ ಅವತ್ತು ಡಿ ಸಿ ಕಚೇರಿ ಎದುರುಗಡೆ ನಡೀತು. ಸರ್ಕಾರ ಅವರದ್ದು ಮುಂದಕ್ಕೆ ಹೋಗಲಿಲ್ಲ ವಿಷಯ. ನಾವು ಕೇಳಿದ್ವಿ.
ಮುಖ್ಯ ಅಭ್ಯಾಗತರಾಗಿ ಮಾತನಾಡಿದ ಸಂಯುಕ್ತ ಕರ್ನಾಟಕ ಪತ್ರಿಕೆ ಪ್ರಧಾನ ಸಂಪಾದಕ ಮಹಾಬಲ ಸೀತಾಳಬಾವಿ, ಲಾಂಚ್, ದೋಣಿ, ತೆಪ್ಪ ಮೊದಲಾದವೆಲ್ಲ ಪ್ರವಾಸಿಗರನ್ನ ಆಕರ್ಷಿಸುತ್ತವೆ. ಕೇವಲ ಒಂದೆರಡು ಬಾರಿ ಓಡಾಡಲು ಮಾತ್ರ ಅದು ಚಂದ. ಜೀವಮಾನವಿಡೀ ಅದೇ ಸಂಪರ್ಕ ಸಾಧನವಾದರೆ ಎಂಥವರಿಗಾದರೂ ಬೇಸರ, ಜಿಗುಪ್ಸೆ ಉಂಟಾಗುತ್ತೆ. ಇಲ್ಲಾಗಿದ್ದೂ ಅದೇ. ಹಾಗಾಗಿಯೇ ಸೇತುವೆ ಸಂಪರ್ಕಕ್ಕಾಗಿ ಹೋರಾಟ ಹುಟ್ಟಿಕೊಳ್ತು. ಪ್ರತಿಯೊಬ್ಬರೂ ಒಂದಿಲ್ಲೊಂದು ಕಾರಣಕ್ಕೆ ಹೋರಾಟ ನಡೆಸುತ್ತಾರೆ ಎಂದರು.
ಕೆಲವರು ಈ ಬಡತನದಿಂದ ಹೊರಗೆ ಬರೋದಕ್ಕೆ ಜೀವನ ಪೂರ್ತಿ ಹೋರಾಟ ಮಾಡೋದು, ಕೆಲವರು ಅತಿಯಾದ ಶ್ರೀಮಂತರು ತಿಂದಿದ್ದನ್ನು ಜೀರ್ಣ ಮಾಡ್ಕೊಳ್ಳೋದಕ್ಕೂ ಹೋರಾಟ ಮಾಡಬೇಕಾಗುತ್ತೆ. ನಮ್ಮ ಥರ ಪತ್ರಕರ್ತರು ಈಗ ಮುಳುಗ್ತಾ ಇರೋ ಪ್ರಿಂಟ್ ಮಾಧ್ಯಮವನ್ನು ಉಳಿಸ್ಕೊಳ್ಳೋದಕ್ಕೆ ನಿತ್ಯ ಹೋರಾಟ ಮಾಡ್ತೀವಿ. ಎಲ್ಲರೂ ಹೋರಾಟಗಾರರೇ ನಾವು, ಆದರೆ ಅದೆಲ್ಲ ನಮ್ಮ ನಮ್ಮ ವೈಯಕ್ತಿಕ ಹೋರಾಟ. ಹೋರಾಟಕ್ಕೊಂದು ಮೌಲ್ಯ ಬರೋದು ಯಾವಾಗ ಅಂದರೆ ಅದು ಸಾರ್ವತ್ರಿಕ ಆದಾಗ.
ಅದರಲ್ಲಿ ಸ್ವಾರ್ಥ ಇರಬಾರ್ದು, ಸಮಾಜದ ಹಿತ ಮತ್ತು ಸದುದ್ದೇಶ ಇರಬೇಕು. ಅಂಥ ಹೋರಾಟಗಳು ಯಶಸ್ವಿ ಆಗ್ತವೆ. ಯಾಕೆ?
ಸಮಾರಂಭದಲ್ಲಿ ಕರೂರು ಭಾಗದ ಗಣಪತಿ ಮತ್ತವರ ತಂಡ ಹೋರಾಟದ ಕುರಿತು ಹಲವು ಜಾನಪದ ಗೀತೆ ಹಾಡಿದರು. ತಾಲೂಕಿನ ಹಲವು ಪ್ರಮುಖರು ಪ್ರಸನ್ನರನ್ನ ಅಭಿನಂದಿಸಿದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ಯಾಕೆ ತಮಗಿಂತ ದೊಡ್ಡ ಕಳ್ಳ ಇಲ್ಲಿ ಹುಟ್ಟಿದ್ದಾನೆ ಎಂಬ ಕಾರಣಕ್ಕಾಗಿ. ಅಂತಹ ನೀನು ಹುಟ್ಟು ಹುಟ್ಟುತ್ತಲೇ ಕಳ್ಳನ ಸೆರೆಮನೆಯಲ್ಲೇ ಹುಟ್ಟಿದೆ, ಕದಿಯುವುದಕ್ಕೆ ಪ್ರಾರಂಭ ಮಾಡಿದೆ. ಎಲ್ಲಿವರೆಗೆ ಕದ್ದೆ ಅಂತಂದ್ರೆ ಹೆಂಗಸರ ಸೀರೆಯನ್ನು ಕದ್ದಿಯಲ್ಲ ಪುಣ್ಯಾತ್ಮ.
ಸಾಗರ ಪಟ್ಟಣದ ಶ್ರೀನಗರದಲ್ಲಿರೋ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ವಂಶವಾಹಿನಿ ಯಕ್ಷಮೇಳ ಗುಂಡೂಮನೆ ಅವರಿಂದ ವಿಜಯ ಸರಣಿ ತಾಳಮದ್ದಲೆಯ ನಾಲ್ಕನೇ ಕಾರ್ಯಕ್ರಮ ಜರುಗಿತು. ರಮೇಶ ಗುಂಡೂಮನೆ ವಿರಚಿತ ಧಾರಿಣಿ ವಿಜಯ ತಾಳಮದ್ದಲೆ ನಡೆಯಿತು.
ಮನೆಯ ಕದವ ತಟ್ಟಿದೆ.
ಇದೇ ಕೊನೆ, ಸಾಕು, ಇನ್ನೇನು ಬೇಡ.
ಉಷೆಯು ಮೂಡಿ ಶಾಪ ಗೊತ್ತು ಓಡಿ ಹೋಗಿಯೇ.
ಹೊತ್ತಾಯ್ತು ಈಗ.
ಅಸುರತನವು ಬೇಡ ಈಗ, ವಿಷಯವೇನು ಬೇಡು ಬೇಗ. ಎಸೆವ ಕೋಪ ಇರಿಪೆ ನೋಡು ಪರಿಯದಿಂದನು, ಪರಿಯದಿಂದನು.
ಅಯ್ಯ ದೇವೇಂದ್ರ, ಬೆಳಗಾಗುವುದರೊಳಗೆ ಗೌತಮ
ಹ್ಮ್ ಹಾ
ಹಿಮ್ಮೇಳದಲ್ಲಿ ಸೂರ್ಯನಾರಾಯಣ ಹೆಗಡೆ, ಸೃಜನ್ ಗಣೇಶ್ ಹೆಗಡೆ ಭಾಗವತಿಕೆಗೆ ಶರತ್ ಹೆಗಡೆ ಜಾನ್ಕೈ ಮದ್ದಲೆ ಮತ್ತು ಶ್ರೀವತ್ಸ ಗುಡ್ಡೆ ದಿಂಬ ಚಂಡೆಯಲ್ಲಿ ಸಾಥ್ ನೀಡಿದರು. ಅರ್ಥಧಾರಿಗಳಾಗಿ ಅರುಣ ಬೆಂಕಟವಳ್ಳಿ, ರವಿಶಂಕರ್ ಭಟ್, ಅಶೋಕ್ ಕುಮಾರ್, ರಮೇಶ್ ಗುಂಡೂಮನೆ ಇದ್ದರು.
ದೇವೇಂದ್ರನಾಗಿರ್ತಿದ್ನ, ಅದಕ್ಕೆ ಶಾಪ ತಟ್ಟಲಿಲ್ಲ ಅಂತಲೇ ಅರ್ಥ.
ಎಷ್ಟು ಜನ ತೊಳೆದು ಶುದ್ಧ ಮಾಡಿ ಇಟ್ಟಿದ್ದಾರೆ.
ಅದು ಶುದ್ಧ ಆಗುತ್ತೀನಿ ಅಂತ.
ಅವತ್ತಿನ ಕಪ್ಪಿದ್ರೆ ಇವತ್ತು ನೋಡ್ಲಿಕ್ಕೂ ಸಿಗ್ತಿರ್ಲಿಲ್ಲ.
ಹಾ ಹ್ಮ್
ಆದ್ದರಿಂದ ಹೇಳ್ತೇನೆ, ನನ್ನ ಇತಿವೃತ್ತಾಂತವನ್ನು ಕೆಣಕುವುದು ಬಿಡು.
ಹಾ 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 ನೋಡೋಣ ನೋಡೋಣ ನೋಡೋಣ.
ಈಗ ಇಷ್ಟು ದಿವಸ ಮಾಡಿದೆಯಲ್ಲ ಮರೆಯಲ್ಲಿ ದಕ್ಕಿಸಿಕೊಳ್ಳಿಕ್ಕಾಗಲಿಲ್ಲ. ಈಗ ಇಳಿದು ಬಂದಿಯಲ್ಲ, ಏನು ಯುದ್ಧ ಮಾಡುವ ಶಕ್ತಿ
ಸಾಗರ ತಾಲೂಕಿನ ತಾಳಗುಪ್ಪದಲ್ಲಿ step zone dance studio Masur ಇವರ ನೂತನ ಶಾಖೆ ಶುಭಾರಂಭಗೊಂಡಿದೆ. ಇದರಿಂದ ಈ ಭಾಗದ ಹಲವು ಮಕ್ಕಳಿಗೆ ವೈವಿಧ್ಯಮಯ ನೃತ್ಯ ಪ್ರಾಕಾರ ಕಲಿಯಲು ಅವಕಾಶ ಸಿಕ್ಕಂತಾಗಿದೆ. ಮಹಾಗಣಪತಿ ನಟರಾಜ ಪೂಜೆ ನಡೆಸಿ ಶುಭಾರಂಭಗೊಂಡ ನಂತರ ಮಾತನಾಡಿದ ಡ್ಯಾನ್ಸ್ ಸ್ಟುಡಿಯೋ ಮುಖ್ಯಸ್ಥ ಮನು, ನೃತ್ಯ ಕಲಿಯೋದ್ರಿಂದ ದೈಹಿಕ ಮಾನಸಿಕ ಲಾಭವಿದೆ, ಉತ್ತಮ ಆರೋಗ್ಯ ಸಿಗುತ್ತೆ. ವಾರದಲ್ಲಿ ಎರಡು ದಿನ ನಡೆಯೋ ತರಗತಿಗಳ ಲಾಭವನ್ನ ಸ್ಥಳೀಯರು ಪಡೆದುಕೊಳ್ಳಬೇಕು ಅಂತ ಕೇಳಿದರು. ಕಾರ್ಯಕ್ರಮದಲ್ಲಿ ಲಕ್ಷ್ಮೀರಾಜ್, ವಿಜಯ್, ಗಣೇಶ್ ಆಚಾರ್, ಮಂಜು, ಗಣಪತಿ ಭಂಡಾರಿ ಸೇರಿದಂತೆ ಹಲವು ಪೋಷಕರು, ಮಕ್ಕಳು ಪಾಲ್ಗೊಂಡಿದ್ದರು.
ಸಾಗರ ತಾಲೂಕಿನ ಗಡಿ ಭಾಗದ ಪುರಪೆಮನೆಯ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಆಯುಷ್ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಪತಂಜಲಿ ಅವರಿಗೆ ಲೋಕಹಿತಕರ ಎಸ್ ವೆಂಕಟರಮಣ ಆಚಾರ್ ಪ್ರಾಮಾಣಿಕ ಸರ್ಕಾರಿ ಸೇವಾ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರೋ ಸರ್ಕಾರಿ ನೌಕರರಿಗೆ ಸಾಗರದ ವೆಂಕಟರಮಣ ಆಚಾರ್ ಶಿಷ್ಯ ಬಳಗ ನೀಡುತ್ತಿರುವ ಪ್ರಶಸ್ತಿ ಇದಾಗಿದೆ. ಮಾಜಿ ಸಭಾಧ್ಯಕ್ಷ ಕಾಗೋಡು ತಿಮ್ಮಪ್ಪ ಪ್ರಶಸ್ತಿ ಪ್ರದಾನ ಮಾಡಿ ಶುಭ ಹಾರೈಸಿದರು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ವೈದ್ಯ ಕೆ ವಿ ಪತಂಜಲಿ ಅವರು, ಪ್ರಶಸ್ತಿ ಸ್ವೀಕರಿಸೋದ್ರಿಂದ ಸಮಾಜದಲ್ಲಿ ನಮಗೆ ದೊಡ್ಡ ಹುದ್ದೆಯಲ್ಲಿ ಕುಳಿತಂತೆ ಆಗುತ್ತೆ. ಆಯುರ್ವೇದ ಔಷಧಿ ತೆಗೆದುಕೊಂಡು ಕೂಡಲೇ ರೋಗ ವಾಸಿಯಾಗದಿದ್ದರೆ ಆಯುರ್ವೇದವೇ ನಮ್ಮ ದೇಹಕ್ಕೆ ಆಗಿ ಬರೋದಿಲ್ಲ ಅನ್ನೋ ಕೆಟಗರಿಯವರು ನಮ್ಮೊಂದಿಗಿದ್ದಾರೆ. ಕಾಲಕ್ಕೆ ತಕ್ಕಂತೆ ವೈದ್ಯಲೋಕವೂ ಬದಲಾಗುತ್ತಿದ್ದು, ಯಾವುದೇ ಕಾಯಿಲೆಯೂ ಇಲ್ಲದೆ ವ್ಯಕ್ತಿಗೆ ಏನೋ ರೋಗವಿದೆ ಎಂದು ನಂಬಿಸಿ ಹಣ ಲೂಟಿ ಮಾಡುವ ವ್ಯವಸ್ಥಿತ ಜಾಲವಿದೆ. ಹೀಗಾಗಿ ಸುಖ ಸುಮ್ಮನೆ ಯಾವುದ್ಯಾವುದೋ ಪರೀಕ್ಷೆ ಹೆಸರಿನಲ್ಲಿ ಫುಲ್ ಬಾಡಿ ಚೆಕಪ್ ಮಾಡಿಸಿಕೊಳ್ಳೋರು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ರು.
ನನಗೆ ಎಷ್ಟೋ ಸಲ ಅನ್ಸುತ್ತೆ, ತಂದೆ ತಾಯಿಗೆ ಒಳ್ಳೆ ಮಗ ಆಗ್ಲಿಲ್ಲ, ಕುಟುಂಬಕ್ಕೂ ಒಳ್ಳೆ ಯಜಮಾನ ಆಗ್ಲಿಲ್ಲ, ಮಕ್ಕಳಿಗೆ ಒಬ್ಬ ಒಳ್ಳೆ ತಂದೆ ಆಗ್ಲಿಲ್ಲ, ಯಾವುದು ಆದಂತೆ ಬದುಕಿದ್ದೀನಿ ನಾನು. ಇಷ್ಟಾಗಿಯೂ ಇಂಥ ಒಂದು ದಿನಗಳಲ್ಲಿ ನಿಮ್ಮಂತರೆಲ್ಲ ಬಂದು ಸೇರಿ ನನ್ನ ವಾಚಾವದಂತಿ ಹೊಗಳಿದಾಗ, ನಿಮ್ಮ ಪ್ರೀತಿಯಿಂದ ನಾನು ಮಾತುಗಳನ್ನ ಆಡಿದಾಗ ಒಳಗಡೆ ಅನ್ಸುತ್ತೆ, ಇಲ್ಲ ನಮ್ಮಂಥವ್ರು ಒಂಚೂರು ಬೇಕು ಸಮಾಜಕ್ಕೆ ಅಂತ.